ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಮನೆಯಲ್ಲಿ ಯಾವ ರೀತಿಯ lakshmi ಮತ್ತು ganesha ವಿಗ್ರಹವನ್ನು ಪೂಜಿಸಬೇಕು, lakshmi ಮತ್ತು ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡೋದ್ರಿಂದ ಆಗುವ ಲಾಭಗಳೇನು, ಹಾಗೆ ಅದರಿಂದ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಸಮೃದ್ಧಿ ಹೊಂದುವ ಮಾರ್ಗಗಳೇನು ಎನ್ನುವುದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಂ ಗಣಪತಿಯೇ ನಮಃ ಹಾಗೆ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, lakshmi ಮತ್ತು ಗಣೇಶನನ್ನು ಶಾಂತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ದೇವರೆಂದು ಪೂಜಿಸಲಾಗುತ್ತದೆ, ಹೌದಲ್ವಾ? ಈ ಗಣೇಶ ಮತ್ತು lakshmi ದೇವರನ್ನು ನಾವು ಈ ರೀತಿ ಪೂಜೆ ಮಾಡ್ತೀವಿ. ಅಂದರೆ ಶಾಂತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ದೇವರು ಅಂತ ಪೂಜೆ ಮಾಡ್ತೀವಿ. ಹಾಗೆ ಗಣೇಶ ಮತ್ತು lakshmi ದೇವಿಯನ್ನು ಹಿಂದೂ ಧರ್ಮದಲ್ಲಿ ಸಹೋದರ ಸಹೋದರಿಯರು ಎಂದು ಕರೆಯಲಾಗುತ್ತದೆ. ಗಣೇಶ ಮತ್ತು lakshmi ದೇವಿಯರನ್ನು ಅಂದರೆ ಇಬ್ಬರೂ ಅಣ್ಣ ತಂಗಿ, ಅಕ್ಕ ತಮ್ಮ ಈ ಥರ ಕರೀತಾರೆ. ಅಥವಾ ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮುನ್ನ ಗಣೇಶನನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಹಾಗೆ lakshmi ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಯಾವ ಮನೆಯಲ್ಲಿ lakshmi ಮತ್ತು ಗಣೇಶನನ್ನು ಜೊತೆಯಾಗಿ ಪೂಜಿಸಿರುತ್ತಾರೋ ಅವರು ಜೀವನದಲ್ಲಿ ಪ್ರಗತಿಯನ್ನು ಹಾಗೆ ಯಶಸ್ಸನ್ನು ಸಾಧಿಸುತ್ತಾರೆ. ಆದರೆ ಮನೆಯಲ್ಲಿ ನೀವು ಈ ರೀತಿಯಾದ ಗಣೇಶ ಮತ್ತು lakshmi ದೇವಿಯ ವಿಗ್ರಹವನ್ನು ಇಟ್ಕೊಳ್ಳೋದ್ರಿಂದ ಧನ, ಸಂಪತ್ತು ಮತ್ತು ಅದೃಷ್ಟ ಬರುತ್ತೆ ಅಂತಲೇ ಹೇಳ್ಬೋದು. lakshmi ಮತ್ತು ಗಣೇಶನ ಯಾವ ವಿಗ್ರಹವನ್ನು ಅಥವಾ ಫೋಟೋವನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ ಅಂದರೆ ಅಭಯ ಮತ್ತು ವರದ ಮುದ್ರೆಯ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಬೇಕಂತೆ. ಅಂದರೆ ಅಭಯ ಮುದ್ರೆಯೊಂದಿಗೆ ಕುಳಿತ ಭಂಗಿಯಲ್ಲಿರುವ ಗಣೇಶನ ವಿಗ್ರಹ ಮತ್ತು ವರದ ಮುದ್ರೆಯ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡೋದ್ರಿಂದ ನೀವು ದೈವಿಕ ವರವನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಅಭಯ ಮುದ್ರೆಯ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ಆ ಕುಟುಂಬವು ಭಯ ಮತ್ತು ನಕಾರಾತ್ಮಕತೆಯಿಂದ ಮುಕ್ತಿಯನ್ನು ಹೊಂದುತ್ತದೆ. ವರದ ಮುದ್ರೆಯ ವಿಗ್ರಹವು ಮನೆಗೆ ದೇವರ ಆಶೀರ್ವಾದ ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಹಾಗೆ lakshmi ಮತ್ತು ಗಣೇಶನ ವಿಗ್ರಹ ಬಂದು ಜೊತೆಯಾಗಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಸಂಪತ್ತು ಮತ್ತು ಅದೃಷ್ಟವನ್ನು ಪಡೆಯುವ ಸೂಚನೆಯಾಗಿದೆ. lakshmi ಮತ್ತು ಗಣೇಶನನ್ನು ಜೊತೆಯಾಗಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಪ್ರತಿಷ್ಠೆ, ಜ್ಞಾನ ಮತ್ತು ಸಾಮರಸ್ಯದ ಮೌಲ್ಯಗಳನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಇದು ಬುದ್ಧಿವಂತಿಕೆ, ಏಕಾಗ್ರತೆ ಮತ್ತು ಸಂಪತ್ತಿನ ಸಂಯೋಜನೆಯನ್ನು ಇದು ಸೂಚಿಸುತ್ತದೆ. ಮನೆಯಲ್ಲಿ ನಾವು lakshmi ಮತ್ತು ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಜೊತೆಯಾಗಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಜ್ಞಾನ, ಧನ, ಸಂಪತ್ತು ವೃದ್ಧಿಯಾಗುತ್ತೆ. ಎತ್ತರದ ಆಸನದ ಮೇಲೆ ಸಿಂಹಾಸನದ ಭಂಗಿಯಲ್ಲಿರುವ ಗಣೇಶ ಮತ್ತು lakshmi ದೇವಿಯ ವಿಗ್ರಹವನ್ನು ಇಡೋದ್ರಿಂದ ಭಕ್ತರು ದೈವಿಕ ಅನುಗ್ರಹವನ್ನು ಮತ್ತು ಸಾರ್ವಭೌಮ ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಗಣೇಶ ಮತ್ತು lakshmi ದೇವಿಯು ಶಕ್ತಿ, ಆಜ್ಞೆ ಮತ್ತು ಸ್ವರ್ಗೀಯ ಆಳ್ವಿಕೆಯನ್ನು ಪ್ರತಿನಿಧಿಸುತ್ತದೆ. ಹಾಗೆ ಸಿಂಹಾಸನ ಭಂಗಿಯಲ್ಲಿರುವ lakshmi ಮತ್ತು ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದು ನಿಮಗೆ ಸಂಪತ್ತು, ಹೆಮ್ಮೆ ಮತ್ತು ಗೌರವವನ್ನು ತರುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಸ್ವಸ್ತಿಕ್ ಭಂಗಿಯಲ್ಲಿ ಅಂದರೆ ಸ್ವಸ್ತಿಕನ್ನು ಹಿಂದೂ ಧರ್ಮದಲ್ಲಿ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ವಸ್ತಿಕ್ ಚಿಹ್ನೆಯು ರಕ್ಷಣೆಯ ಸೂಚನೆಯಾಗಿದೆ, ಸಮೃದ್ಧಿ ಹಾಗೂ ಮಂಗಳಕರ ಸೂಚನೆಯಾಗಿದೆ.
ಗಣೇಶ ಮತ್ತು lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಸ್ವಸ್ತಿಕ್ ರೀತಿಯಲ್ಲಿ ಇಡುವುದರಿಂದ ಅದು ರಕ್ಷಣೆಯನ್ನು ಸೂಚಿಸುತ್ತದೆ. ಇದು ನಮ್ಮೆಲ್ಲರ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ, ಜೀವನದಲ್ಲಿ ಪ್ರತಿಯೊಂದು ಅಡೆತಡೆಗಳನ್ನು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಕುಟುಂಬಕ್ಕೆ ಶಾಂತಿ ಮತ್ತು ಸಂತೋಷವನ್ನು ಕೂಡ ತರುತ್ತೆ. ಹಾಗೆ ಪದ್ಮಾಸನದ ಭಂಗಿಯಲ್ಲಿ ಕೂತಿರುವ ಅಂದರೆ ಪದ್ಮಾಸನದ ಭಂಗಿಯಲ್ಲಿ lakshmi ganesha ಮೂರ್ತಿಯನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡೋದು ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಪದ್ಮಾಸನವು ಸ್ವಚ್ಛತೆ, ನೆಮ್ಮದಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿನಿಧನೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಪದ್ಮಾಸನ ಭಂಗಿಯಲ್ಲಿರುವ ಗಣೇಶ ಮತ್ತು lakshmi ದೇವಿಯ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ ದೇವರ ಮತ್ತು ದೇವತೆಗಳ ಉಪಸ್ಥಿತಿ ನಿಮ್ಮ ಮನೆಯಲ್ಲಿರುತ್ತದೆ. ಇದರಿಂದಾಗಿ ನಿಮ್ಮ ಮನೆಯು ಆರ್ಥಿಕ ಸಮೃದ್ಧಿಯನ್ನು ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ಅಗಾಧವಾಗಿ ಪಡೆದುಕೊಳ್ಳುತ್ತದೆ. ಇದು ನಿಮ್ಮ ಮನೆಗೆ ದೈವಿಕ ಅನುಗ್ರಹಣೆಯನ್ನು ಕೂಡ ಕರುಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಸಿಂಹಾಸನದ ಭಂಗಿ ಅಂದರೆ ಎತ್ತರದ ಆಸನದ ಮೇಲೆ ಸಿಂಹಾಸನ ಭಂಗಿಯಲ್ಲಿರುವ ಗಣೇಶ ಮತ್ತು lakshmi ದೇವಿಯ ವಿಗ್ರಹವನ್ನು ಇಡೋದ್ರಿಂದ ಭಕ್ತರು ದೈವಿಕ ಅನುಗ್ರಹವನ್ನು ಮತ್ತು ಸಾರ್ವಭೌಮ ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇದರಿಂದ ಗಣೇಶ ಮತ್ತು lakshmi ದೇವಿಯು ಶಕ್ತಿಯ ಆಜ್ಞೆ ಮತ್ತು ಸ್ವರ್ಗೀಯ ಆಳ್ವಿಕೆಯನ್ನು ಪ್ರತಿನಿಧಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಸಿಂಹಾಸನ ಭಂಗಿಯಲ್ಲಿರುವ lakshmi ಮತ್ತು ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದು ನಿಮಗೆ ಸಂಪತ್ತು, ಹೆಮ್ಮೆ ಮತ್ತು ಗೌರವವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಸಿಂಹಾಸನ ಭಂಗಿಯಲ್ಲಿರುವ ಗಣೇಶ ಮತ್ತು ಲಕ್ಷ್ಮಿಯನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮ್ಮೆಲ್ಲ ಆರ್ಥಿಕ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಹೊಂದಿ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.